ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರೀಬೇಡಿ. ಒಳ್ಳೆ ತಿರುವನ್ನು ಪಡ್ಕೊಳ್ತಾ ಇದೆ ಈ ಈ ಸಂಚಿಕೆ. ಇಲ್ಲಿ ಅಜಿತ್ ಯಾವಾಗ ಆ ಫುಟೇಜ್ ಎಲ್ಲ ನೋಡ್ತಾನೋ, ಕ್ಯಾಮ್ರಾ ಫುಟೇಜ್ ನೋಡ್ತಿದ್ದಾಗೇನೆ ಬಹಳ ಬೇಸರ ಆಗುತ್ತೆ. ಅದನ್ನ ಫಸ್ಟ್ ಶ್ರವಣ್ ನೋಡ್ಬಿಟ್ಟು ಅವ್ನ ಫೋನಿಗೆ ಮೆಸೇಜ್ ಕಳಿಸ್ತಾನೆ. ಮೆಸೇಜ್ ಕಳಿಸ್ತಿದ್ದಾಗೇನೆ ಇಮ್ಮಿಡಿಯೇಟ್ ಆಗಿ ಸದಾನಂದ್ಗೆ ಎಲ್ಲ ಕಡೆ ನಾಕಾಬಂದಿ ಹಾಕಿ ಎಲ್ಲೂ ಕೂಡ ಕದಲ್ಬಾರ್ದು ಆ ರೀತಿಯಲ್ಲಿ ಬಿಗಿ ಬಂದೋಬಸ್ತ್ ಮಾಡ್ಬಿಡ್ತಾರೆ. ಮಾಡಿ ಇಮ್ಮಿಡಿಯೇಟ್ ಸ್ಟೇಷನ್ಗೆ ಹೋಗಿ ಎಲ್ಲ ತನಿಖೆ ಮಾಡೋದ್ರಲ್ಲಿ ಅವರಿಬ್ರು ಬಾಯ್ ಬಿಟ್ಬಿಡ್ತಾರೆ, ದೇವಯಾನಿನೇ ಇದ್ರೆ ನಮ್ಗೆ ಸುಪಾರಿ ಕೊಟ್ಟಿದ್ದು ಅಂತ ಹೇಳಿ. ಮನೆಗ್ ಬರ್ತಾನೆ, ಬಂದವನೇ ಉಗ್ರ ರೂಪ ತಾಳ್ತಾನೆ, ಏನು ಅಪ್ಪಳಿಸ್ತಾನೆ, ಗರ್ಜಿಸ್ತಾನೆ ಅಂದ್ರೆ ಸಿಂಹ ಗರ್ಜನೆ. ಬಂದು ಇಮ್ಮಿಡಿಯೇಟ್ ಆಗಿ ನಮ್ಮನೇಲೇ ಇದ್ದಾರೆ ಸುಪಾರಿ ಕೊಟ್ಟಿರೋರು ಭೂಮಿನ ಕೊಲ್ಲಕ್ಕೋಸ್ಕರ. ಹೌದಾ, ಯಾರದು ಅಂತ ಶ್ರವಣ್ ಕೇಳಿದಾಗ ಇನ್ಯಾರು ಇವರೇ ಅಂತ ಹೇಳಿ ದೇವಯಾನಿ ಕಡೆ ಕೈ ತೋರಿಸಿ, ನೋಡಿ ನೀವೇನಾ ಸುಪಾರಿ ಕೊಟ್ಟಿದ್, ನೀವೇನಾ ಭೂಮಿ ಕೊಲ್ಲೋಕೆ ಅಂದಾಗ ಸುಮ್ಮನೆ ನಿಂತಿರ್ತಾಳೆ. ಆ ನಿಂತಿರೋದನ್ನ ಅಬ್ಬರಿಸ್ಬಿಡ್ತಾನೆ, ನೀವೇನಾ ಹೇಳಿ, ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮನ್ನ ಏನ್ ಮಾಡ್ತೀನಿ ಅಂತ ಗೊತ್ತಲ್ಲ ಅಂತ ಅಬ್ಬರಿಸ್ತಿದ್ದಾಗೇನೆ ಆ ಸಿಂಹಗರ್ಜನೆ ಕೇಳ ಅವಳು ಕೇಳೋಕ್ಕಾಗಲ್ಲ, ಕಿವಿ ಮುಚ್ಕೊಬಿಡ್ತಾಳೆ. ಆ ಮಟ್ಟಕ್ಕೆ ಅಬ್ಬರಿಸ್ತಾನೆ ಅಜಿತ್ತು. ಶ್ರವಣ್ ಹೇಳ್ತಾನೆ, ನೋಡು ಏನಾದ್ರೂ ಇದು ಸಾಬೀತಾದ್ರೆ ನೀನೇ ಅಂತ ಹೇಳಿ ನಾನ್ ನಿನಗ್ ಸರಿಯಾದ ಶಿಕ್ಷೆ ಕೊಡ್ತೀನಿ, ನಾನು ನಾನು ಏನ್ ಮಾಡ್ಬೇಕು ಅಂತ ಗೊತ್ತಿದೆ ನಿನಗೆ ಅಂತ ಹೇಳಿ ಶ್ರವಣ್ ಕೂಡ ಅಂತಾರೆ. ಆ ಕಡೆ ಅಶ್ವಿನಿ ಅವಳು ಕೂಡ ಬೇಗ ಗಾಬರಿಯಾಗಿ ಭಯದಿಂದ ಅವಳು ಆ ಕಡೆ ನಿಂತ್ಕೊಳ್ತಾಳೆ, ಅಂಜುನು ಎದ್ದು ಹೋಗ್ತಾಳೆ. ಯಾಕೆಂದ್ರೆ ಇವಳು ಸಿಗಾಕೊಳ್ತಿದಂಗೆ ಇಲ್ಲ, ಅವರಿಬ್ರು ಕೂಡ ಹಂಗೇನೆ ಏನು ಹಿಂದೆ ಮುಂದೆ ನೋಡೋ ಹಾಗೆ ಇಲ್ಲ, ಲೀಲಾಜಲವಾಗಿ ಅವರಿಬ್ರು ಕೂಡ ಇವಳ ಜೊತೆನೆ ಜೈಲ್ಗೆ ಹೋಗ್ತಾರೆ. ಪಾಪ ಯಾಕೆ ಅಂದ್ರೆ ಅಜಿತ್ನಿಗೆ ಬಹಳ ನೋವಾಗಿರ್ತದೆ. ಭೂಮಿ ಒಂದ್ ಅರಕ್ಷಣ ಕೂಡ ಅಜಿತನ್ ಬಿಟ್ಟಿರೋದೇ ಇಲ್ಲ. ಅವನು ಪಾಪ ಅವನು ಹಿಂಗೆ ಕೆಳಗಡೆ ಇಳಿಬೇಕು ಅಂದ್ರೂ ಮಂಚದಿಂದ ಬಿಡೋದಿಲ್ಲ, ಹೋಗ್ಬೇಡಿ ಹೋಗ್ಬೇಡಿ ಅಂತ ಬಾ ಚಪ್ಕೊಳ್ತಾಳೆ. ಅದನ್ನೆಲ್ಲ ನೋಡಿ ರಾಮಣ್ಣ ಕರಗದಿರೋ ರಾಮಣ್ಣನು ಕೂಡ ಕಣ್ಣೀರಾಕ್ತಾರೆ, ಸಂಗೀತ ಎಲ್ಲ ಮನೆಯವರೆಲ್ಲರೂ ಕೂಡ ಕಣ್ಣೀರ್ ಹಾಕ್ಬಿಡ್ತಾರೆ ಪಾಪ. ಆ ಯಾವಾಗ ಇಷ್ಟೆಲ್ಲ ನೊಂದ್ಕೊಡ್ತಾಳೋ, ನೊಂದ್ಕೊಂಡಾಗ ಅಜಿತ್ನಿಗೆ ತಡಿಯಕ್ಕಾಗೋದಿಲ್ಲ. ಶ್ರವಣ್ ಪಾಪ ಮುಖ ಮುಚ್ಕೊಂಡ್ ಹತ್ಬಿಡ್ತಾರೆ ಪಾಪ. ಅಜಿತನು ನೋಡಕ್ಕಾಗೋದಿಲ್ಲ, ಅವ್ನ ದುಃಖ ಅವನ್ ವ್ಯಥೆ ಅಷ್ಟು ಸಂಕಟ ಪಡ್ತಾರೆ ಪಾಪ. ಆ ಸಂಕಟ ಪಡ್ತಾ ಇರೋದನ್ನ ನೋಡ್ಲಾರ್ದೆ ಸಂಗೀತಗೂ ಬೇಜಾರಾಗತ್ತೆ. ಸರಿ, ಮತ್ತೊಮ್ಮೆ ನಚಿಕೇತ ಬಂದು ಟೆಸ್ಟ್ ಮಾಡ್ತಾನೆ. ಆ ಟೆಸ್ಟ್ ಮಾಡಿದ್ರೆ ನಥಿಂಗ್ ಟು ವರಿ, ಏನು ತೊಂದರೆ ಇಲ್ಲ, ಸ್ವಲ್ಪ ಗಾಬರಿ ಆಗ್ಬಿಟ್ಟಿದ್ದಾರೆ ಹಾಗಾಗಿ ಅಂತೇಳಿ ನಚಿ ಹೇಳ್ತಾನೆ. ಅದು ತಡಿಯಕ್ಕಾಗೋದಿಲ್ಲ. ಒಂದ್ ಅರಕ್ಷಣ ಹೋಗೋಣ ಅಂತ ಹೇಳಿ ಹೋಗ್ತಾನೆ. ಒಂದ್ ಒಂದ್ ಸೆಕೆಂಡ್ ಬರ್ತೀನಮ್ಮ ಅಂದಾಗ, ಇಲ್ಲ ಎಲ್ಲೂ ಹೋಗ್ಬೇಡಿ ಎಲ್ಲೂ ಹೋಗ್ಬೇಡಿ ಅಂತಾರೆ. ಏನಿಲ್ಲ ಮಾವ, ಸ್ವಲ್ಪ ನನ್ ಫುಟೇಜ್ ನೋಡ್ಬೇಕಿತ್ತು ಅಂದಾಗ ದೇವಯಾನಿ, ಅಶ್ವಿನಿ ಮತ್ತೆ ಅಂಜು ಬೇಗನೆ ಸನ್ನೆ ಮಾಡ್ಕೊಂಡು ಹೊರಗೆ ಹೋಗ್ತಾರೆ. ಅಷ್ಟ್ರೊಳಗಾಗ್ಲೇ ಶ್ರವಣ್ ಹೋಗಿ ಪೂರ್ತಿ ರೆಕಾರ್ಡ್ ಆಗಿರೋದೆಲ್ಲ ನೋಡ್ತಾರೆ. ಆ ನೋಡಿ ಇಮ್ಮಿಡಿಯೇಟ್ ಆಗಿ ಅಜಿತನಿಗೆ ಅದನ್ನ ಮೆಸೇಜ್ ಮಾಡ್ತಾರೆ. ಮೆಸೇಜ್ ಮಾಡ್ತಿದ್ದಾಗೆ ನೀನ್ ನೋಡ್ಬಿಟ್ಟು ಶಾಕ್ ಆಗ್ತದೆ ಅಜಿತನಿಗೆ. ಬಿಡೋದಿಲ್ಲ ಮಾತ್ರ, ಇವ್ರನ್ನ ಮಾತ್ರ ಎಡಮರಿ ಕಟ್ತೆ ಬಿಡೋದಿಲ್ಲ ಮಾವ, ಇವತ್ತೇ ಇವ್ರಿಗೆ ಕಾದಿದೆ ಇವ್ರಿಗೆ ಸಂಕಟ ಅಂತ ಹೇಳಿ ಆ ಶಪಥ ಮಾಡ್ತಾನೆ ಅಜಿತ್. ಆ ಶಪಥ ಮಾಡ್ಕೊಂಡು ನೋಡ್ತಾ ಇರ್ತಾನೆ. ಒಂದರಕ್ಷಣ ಬಿಡದೆ ಇರೋ ಭೂಮಿ ಹಂಗೆ ಅಪ್ಕೊಂಡೆ ಕೂತ್ಕೊಳ್ತಾಳೆ. ಮತ್ತೆ ಸಂಗೀತ ಬರ್ತಾರೆ. ಸಂಗೀತ ಬಂದು, ಭೂಮಿ ನಾನ್ ನೋಡ್ಕೋತೀನಮ್ಮ, ಒಂದ್ ಗಳಿಗೆ ಅವನನ್ನ ಬಿಡ್ತೀಯಾ, ಅವನೊಂಚೂರು ಏನೋ ಮಾತಾಡ್ಬೇಕಂತೆ, ಆದ್ರೂ ಕೂಡ ಬಿಡೋದಿಲ್ಲ. ಇಲ್ಲ ಅತ್ತೆ ಇಲ್ಲ ಅತ್ತೆ ಅಂತ ಹೇಳಿ ಮತ್ತೆ ಅಜಿತನ್ ಬಿಡೋದಿಲ್ಲ. ಅಜಿತ್ತು ಹೊರಗಡೆ ಹೋಗ್ತಾನೆ. ನಚ್ಚಿ ಯಾವಾಗ ಮತ್ತೆ ಟೆಸ್ಟ್ ಮಾಡ್ತಾನೋ ಮತ್ತೆ ಕರ್ಕೊಂಡು ಆಚೆಗೆ ಹೋಗ್ತಾನೆ. ಆಚೆಗೆ ಹೋಗ್ತಿದ್ದಾಗೇನೆ ಮತ್ತೆ ಗಾಬರಿಯಿಂದ ಕೂಗ್ಕೊಳ್ತಾಳೆ. ಕೂಗ್ಕೊಂಡ ತಕ್ಷಣ ಮತ್ತೆ ಅಜಿತ್ ಬರ್ತಾನೆ. ಬಂದಾಗ ಸಂಗೀತ ಒಂದಷ್ಟು ಹೊತ್ತು ಜೊತೆನಲ್ಲಿ ಇರ್ಲಿ ಅಂತ ಹೇಳಿ ಬಿಟ್ಟು ಹೋಗ್ತಾರೆ. ಆನಂತರ ಭೂಮಿ ಸ್ವಲ್ಪ ಎಚ್ಚರವಾಗಿ ನಾನು ವಾಶ್ರೂಮ್ಗೆ ಹೋಗ್ಬೇಕು ಅಂದ್ರೆ, ಆಯ್ತು ಹೋಗ್ಬಮ್ಮ, ನಾನು ಇಲ್ಲೇ ಇರ್ತೀನಿ, ನಾನು ಎಲ್ಲೂ ಹೋಗಲ್ಲ, ಬಿಟ್ಟು ಹೋಗಲ್ಲ ನಿನ್ನ ಭೂಮಿ ಅಂತ, ನನ್ ಬಿಟ್ಟು ಹೋಗ್ಬಿಡಿ, ನನ್ ಬಿಟ್ಟು ಹೋಗ್ಬಿಡಿ, ಎಲ್ಲೂ ಬಿಟ್ಟು ಹೋಗಲ್ಲ ಅಂತ ಹೇಳಿ ಅವನ ಅಲ್ಲಲ್ಲಿ ಕಡಿತಾನೆ ಅಜಿತ. ಆ ಭೂಮಿ ಸಂಕಟ ನೋಡ್ನಾರ್ದಲೆ ಆಗ್ಲೇ ದೇವಯಾನಿಗೆ ಭಯ ಹುಟ್ಟಿರತ್ತೆ. ಆದ್ರೂ ಕೂಡ ಇಷ್ಟೆಲ್ಲ ನಡೆದ್ರು ಕೂಡ ಮತ್ತೊಮ್ಮೆ ಇವರು ಅವಳು ಈ ಒಂದು ವೀಕ್ನೆಸ್ ಅನ್ನ ಎನ್ಕ್ಯಾಶ್ ಮಾಡ್ಕೊಂಡು ಮೂವರು ಕೂಡ ಪ್ಲಾನ್ ಮಾಡಕ್ ಶುರು ಮಾಡ್ತಾರೆ. ಇಲ್ಲಿ ಭೂಮಿ ಯಾವಾಗ ವಾಶ್ರೂಮ್ ಇಂದ ಬರ್ತಾಳೆ, ಬಂದವಳೆ ಹಾಗೆ ಮತ್ತೆ ಹತ್ಕೊಂಡು ಮಲಗಿರ್ತಾಳೆ. ಹತ್ಕೊಂಡು ಮಲಗಿದ್ದಾಗ ಆ ಸಜಿತ್ ಏನಾದ್ರೂ ಮಾಡಿ ಇದನ್ನೆಲ್ಲ ಕಂಡುಹಿಡಿಬೇಕು ಅಂತ ಹೇಳಿ ಒಂದ್ ಅರೆಕ್ಷಣ ಅಂತ ಹೇಳಿ ಆಮೇಲೆ ಸಂಗೀತ ಬರ್ತಾರೆ. ಸಂಗೀತ ಬಂದು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅನ್ಸುತ್ತೆ ಇಬ್ರುನುವೆ. ಬಿಡಮ್ಮ ಅಜಿತ್ ಸ್ವಲ್ಪ ಹೊತ್ತು ಹೋಗ್ ಬರ್ಲಿ ಅಮ್ಮ, ಒಂದೆರಡು ನಿಮಿಷ ಅಷ್ಟೇ. ಭೂಮಿ ಆ ಸಂಗೀತ ಕಾಫಿ ತಂದಿರ್ತಾರೆ, ಕಾಫಿ ಕುಡಿಯೋಷ್ಟು ನಾನು ಬಂದ್ಬಿಡ್ತೀನಿ ಆಯ್ತಾ ಅಂತ ಹೇಳಿ ಫೋನ್ ಮಾಡಿ ಸದಾನಂದ್ಗೆಲ್ಲ ಕ್ಲೂ ಕೊಡ್ತಾರೆ. ಸದಾನಂದ್, ನಾನು ಕೇಳಿ ಹೇಳೋದನ್ನ ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ, ನಮ್ಮ ಮನೇಲಿ ಒಂದು ದುರ್ಘಟನೆ ನಡೆದಿದೆ, ನೀವು ಇಮ್ಮಿಡಿಯೇಟ್ ಆಗಿ ಎಲ್ಲ ಕಡೆ ಬಂದೋಬಸ್ತು ಮಾಡ್ಬೇಕು, ಅವರಿಬ್ರು ಎಲ್ಲೂ ಕದ್ಲಂಗ್ ಕೂಡ್ದು ಅಂತ ಹೇಳಿ ಮೂವರು ಕೂಡ ಮುಖ ಮುಖ ನೋಡ್ಕೊಳ್ತಾರೆ, ಅಂಜನಿ, ಅಶ್ವಿನಿ, ದೇವಯಾನಿ ಎಲ್ಲ. ಏನ್ ಮಾಡೋದಪ್ಪ ಸಿಕ್ಕಾಕೊಂಡ್ರೆ ಅಂತ ಹೇಳಿ ಅಜಿತು ಹೋಗ್ತಾನೆ. ಅಜಿತು ಕೆಳಕ್ ಹೋಗ್ಬಿಟ್ಟು ಅಲ್ಲಿ ನಚಿಕೇತನ ಕೇಳ್ತಾನೆ, ನಚ್ಚಿ ಏನಾದ್ರೂ ಒಂಚೂರು ಏನಾದ್ರೂ ಸಮಸ್ಯೆ ಹಂಗ್ ಕಾಣುತ್ತಾ ಇಲ್ಲ ಏನಾದ್ರೂ ಸುಧಾರಿಸ್ಕೊಳ್ತಾಳ ಅಂದಾಗ, ನಥಿಂಗ್ ಟು ವರಿ ಅಣ್ಣ, ಆದ್ರೂ ನೀನು ಅವ್ರ ಜೊತೆನಲ್ಲೇ ಇರ್ಬೇಕು ಸ್ವಲ್ಪ, ಯಾಕೆಂದ್ರೆ ಎದ್ರು ಬಿಟ್ಟಿದ್ದಾರೆ. ಅದಕ್ಕೆ ಶ್ರವಣ್ ಹೇಳ್ತಾರೆ, ಆ ಅಜಿತ ಈ ಸಮಯದಲ್ಲಿ ನೀನ್ ರಜಾ ಹಾಕ್ಬಿಡು, ರಜಾ ಹಾಕೋದೇ ಒಳ್ಳೇದು ಅಂತ ಹೇಳಿ. ಪಾಪ ರಾತ್ರಿ ಎಲ್ಲ ನಿದ್ದೆಗೆಡ್ತಾನೆ ಅಜಿತ, ಅವಳು ನಿದ್ದೆ ಮಾಡೋದಿಲ್ಲ, ಅವನ್ಗೆ ಆ ಸಂಕಟ ನೋಡಕ್ ಆಗೋದಿಲ್ಲ ಪಾಪ, ನೋಡಿ ನೋಡಿ ಅಳ್ತಾನೆ ಅಜಿತ. ಸರಿ, ಅಷ್ಟರಲ್ಲಿ ಸಂಗೀತ ಹೇಗೋ ಒಂಚೂರು ಸುಧಾರಿಸ್ತೀನಿ ಅಂತ ಇದ್ ಮಾಡ್ತಾರೆ. ಮತ್ತೆ ಕೆಳಕ್ ಹೋಗಿ ಯಾವಾಗ ಈ ರೀತಿ ಡಿಸ್ಕಷನ್ ನಡೆಯುತ್ತೋ ಆ ಡಿಸ್ಕಷನ್ ನಡೆದ ಮೇಲೆ ಅಜಿತನಿಗೆ ಸಮಾಧಾನನೇ ಆಗೋದಿಲ್ಲ. ದೇವ್ರ ಮುಂದಕ್ಕೆ ಹೋಗ್ತಾನೆ. ಆ ದೇವ್ರ ಮುಂದೆ ಬೇಡೋಕೆ ಅಂತ ಕೂತ್ಕೊಳ್ತಾನೆ. ಆ ಕೂತ್ಕೊಂಡಾಗ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರೋಳು ನಾನು. ಯಾಕೆಂದ್ರೆ ಅವನಿಗೆ ಪಾಪ ರಾತ್ರಿ ಬಹಳನೇ ಹಿಂಸೆ ಆಗತ್ತೆ. ಕರೆಂಟ್ ಹೋಗ್ತದೆ, ಕರೆಂಟ್ ಹೋಗ್ತಿದ್ದಾಗೇನೆ ಅವಳು ಮತ್ತೆ ಕಿರ್ಚಕ್ ಶುರು ಮಾಡ್ತಾಳೆ, ಕತ್ಲು ಇರಕ್ಕಾಗ್ದೇನೆ. ಆ ತಕ್ಷಣ ಬ್ಯಾಟ್ರಿ ಆನ್ ಮಾಡಿ ಮತ್ತೆ ಮೊಬೈಲ್ನು ಆನ್ ಮಾಡ್ತಾನೆ. ಅದನ್ನು ಕೂಡ ನೋಡಿ ಬೆಂಕಿಯಿಂದ ಗಾಬರಿಯಿಂದ ಮತ್ತೆ ಮೂರ್ಛೆ ಹೋದಂಗೆ ಅವನ್ ತೊಡೆ ಮೇಲೆ ಮಲಗ್ಬಿಡ್ತಾಳೆ. ಏನಿಲ್ಲಮ್ಮ, ಆರ್ಸ್ಬಿಟ್ಟೆ ನೋಡಿಲಿ, ಆರ್ಸ್ಬಿಟ್ಟೆ, ವರಿ ಮಾಡ್ಬೇಡ ನೋಡು, ಎದುರುಬಾರ್ದು, ಎದುರು ಬೇಡ. ಇಲ್ಲ ಸಾಹೇಬ್ರೆ, ನೀವ್ ಎಲ್ಲೂ ಹೋಗಂಗ್ ಕೂಡ್ದು, ಎಲ್ಲೂ ಹೋಗಂಗ್ ಕೂಡ್ದು, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಭೂಮಿ, ನಾನ್ ನಿನ್ ಜೊತೆನೇ ಇದೀನಿ, ಯಾಕೆ ಹೆದ್ರಿಕತೀಯ ಅಂತ ಹೇಳಿ. ಸರಿ, ಬೆಳಕರಿತಿದ್ದಂಗೆ ಸಂಗೀತ ಎಲ್ಲ ಆಗಿನೂ ಕಾಫಿ ಕೊಟ್ಟು ಹೋಗಿರ್ತಾರೆ. ಅಷ್ಟರಲ್ಲಿ ಅವಳು ಅಂಜು ಬಂದವಳೆ, ಅಯ್ಯೋ ಅಜಿತ, ನೀನು ಅವಳನ್ನ ನೋಡ್ಕೊಳ್ತಾ ಇದೀಯಾ, ಪಾಪ ಭೂಮಿ ಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ವರ್ಕೌಟಿಗೆ ಬಂದೇ ಇಲ್ಲ ನೀನು, ಬಾ ನಾನ್ ಕರ್ಕೊಂಡು ಹೋಗ್ತೀನಿ ಬಾ, ನಾನ್ ನಿನ್ ಜೊತೆ ಕಂಪ್ನಿ ಕೊಡ್ತೀನಿ ಬಾ ಬಾ ಅಜಿತ ಬಾ ಅಂತೇಳಿ ಬರ್ತಾಳೆ. ಅವಳ ಜೊತೆನೂ ಹಂಗೆ ಅಬ್ರಿಸ್ಬಿಡ್ತಾನೆ. ಅವಳೆ ಸಿಂಹ ಗರ್ಜನೆ ನೋಡ್ದಂಗ ಆಗುತ್ತೆ ಅಜಿತನ್ ಗರ್ಜನೆ ಆ ಮಟ್ಟಕ್ಕೆ. ಏಯ್, ಪ್ರಜ್ಞೆ ಇದೆಯೇನೆ ನಿನಗೆ? ಆ ನನ್ನ ಹೆಂಡತಿ ಇಲ್ಲಿ ಸಾವು ಬದುಕಿನ ಜೊತೆ ಹೋರಾಡ್ತಾ ಇದ್ದಾಳೆ, ಆ ಅಂತವಳನ್ನ ಸುಧಾರಿಸ್ತಾ ಇದೀನಿ ನಾನು. ಹಾಗಿದ್ದು ನೀನು ಇಲ್ಲಿ ಬಂದು ವರ್ಕೌಟ್ ಮಾಡೋದು ಇಂಪಾರ್ಟೆಂಟ ನನಗೆ, ವರ್ಕೌಟ್ ಮಾಡ್ಬಾ ಅಂತ ಕರಿತೀಯ, ಎಷ್ಟು ಕೊಬ್ಬು ನಿನಗೆ, ಹೋಗ್ತೀಯ ಇಲ್ವೋ ಈ ರೂಮ್ ಬಿಟ್ಟು, ಹೋಗದೆ ಇದ್ರೆ ನಿನ್ನ ಕುತ್ಕೆ ಹಿಡಿದು ಬಿಟ್ಬಿಡ್ತೀನಿ ಅಂತ ಹೇಳಿ ಕಿರ್ಚ್ಕೊಳ್ತಾನೆ ಹಂಗೇನೆ. ಆ ಕಿರ್ಚಾಟಕ್ಕೆ ಎದ್ರಿಕಂಡೆ ಅಬ್ಬರ್ಸ್ಕೊಂಡು ಹೋಗ್ಬಿಡ್ತಾಳೆ ಹಂಗೇನೆ. ಭೂಮಿಯ ಆ ಧ್ವನಿ ಕೇಳಿ ಅವಳು ಕೂಡ ಗಾಬರಿ ಆಯ್ತಾಳೆ. ಸರಿ, ಅಷ್ಟ ಸಂಗೀತನು ಜೊತೆನಲ್ಲಿ ಇದ್ದು ಸ್ವಲ್ಪ ಸುಧಾರಿಸ್ತೀನಿ ಬಿಡು ಅಜಿತ ನಾನು ಕೂಡ ಅಂತ ಹೇಳಿ ಹೋಗ್ತಾರೆ. ಸಂಗೀತ ತಮ್ಮ ತೊಡೆ ಮೇಲೆ ತಮ್ಮ ಆಸರೆ ಕೊಟ್ಟೆ ಆಸರೆ ಕೊಟ್ಟು ಅವಳನ್ನ ಸುಧಾರಿಸ್ತಾ ಇರ್ತಾರೆ. ಆ ಅಜಿತ ಕೆಳಗಡೆ ಬಂದ್ಬಿಟ್ಟು ಚಾಮುಂಡೇಶ್ವರಿ ಮುಂದೆ ಕೂತು, ತಾಯಿ ತಾಳಿ ಕಟ್ಟಿದ್ದೀನಿ, ಆದ್ರೆ ಯಾವ ಸಾಕ್ಷಿಯಾಗಿ? ಪೇಪರ್ ಸಾಕ್ಷಿಯಾಗಿ. ಆ ಪೇಪರ್ ಸಾಕ್ಷಿಯಾಗಿ ತಾಳಿ ಕಟ್ಟಿರೋ ನಾನು ಕಾಯ ವಾಚ ಮನಸ್ಸ ಎಲ್ಲಾ ರೀತಿನಲ್ಲೂ ಕೂಡ ಅವಳನ್ನ ಸುರಕ್ಷಿತವಾಗಿ ಕಾಪಾಡ್ತೀನಿ ಅನ್ನುವಂತ ಮಾತು ಕೊಟ್ಟಿದ್ದೀನಿ ನಾನು. ಆ ಮಾತನ್ನ ನನ್ ಕೈಲಿ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಈ ಹೆಣ್ಣಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ತಾಯಿ, ನನ್ನಿಂದ ತಾನೇ ಇದೆಲ್ಲ ಆಗ್ತಾ ಇರೋದು, ನನ್ನ ಸ್ವಾರ್ಥಕ್ಕೆ ತಾನೇ ಅವಳನ್ನ ನಾನು ಕರ್ಕೊಂಡ್ ಬಂದಿದ್ದು. ಆಗಿನಿಂದ ಅವಳು ಬಂದಾಗ್ಲಿಂದ ನನ್ನ ಬಾಳ್ನಲ್ಲಿ ಬರೀ ನೋವು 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 ದುಃಖ, ಈ ಸಂಕಟಗಳನ್ನೇ ಅನುಭವಿಸ್ತಾ ಇದ್ದಾಳೆ. ಇಲ್ಲದ ಅವಘಡಗಳೇ ಅವಳ ಜೀವನದಲ್ಲಿ ಸಂಭವಿಸ್ತಾ ಇದ್ದಾವೆ. ಅವಳಿಗೆ ಯಾಕಮ್ಮ ಇಷ್ಟೊಂದು ಶಿಕ್ಷೆ ಕೊಡ್ತೀಯ, ದಯಮಾಡಿ ನೋಡು, ಆ ಪೇಪರ್ ಏನಿದೆಯೋ ಆ ಬಂಧ ಕೊನೆ ಆಗೋದು ಕೂಡ ಸುಖಾಂತ್ಯವಾಗಿ ಕೊನೆ ಆಗ್ಬೇಕು. ಆ ರೀತಿನಲ್ಲಿ ನೀನು ಅವಳನ್ನ ಸದಾ ಶ್ರೀರಕ್ಷೆಯಾಗಿ ಕಾಪಾಡು ತಾಯಿ. ಅವಳಿಗೆ ಮಾತ್ರ ತೊಂದರೆ ಮಾಡ್ಬೇಡ, ನಮ್ಗೆ ಯಾರಾಗ್ಲೂ ತೊಂದರೆ ಆಗ್ಲಿ, ಆದ್ರೆ ಭೂಮಿಗೆ ಮಾತ್ರ ಯಾವ್ದೇ ತೊಂದರೆ ಮಾಡ್ಬೇಡ ತಾಯಿ, ದಯಮಾಡಿ ಕಾಪಾಡಮ್ಮ, ಇದು ಯಾವ ಶಿಕ್ಷೆ ತಾಯಿ ಅಂತ ಹೇಳಿ ಆರ್ತಿ ಎತ್ತುತ್ತಾನೆ. ಆರ್ತಿ ಎತ್ಕೊಂಡೆ ಆರ್ತಿ ಎತ್ತಾನೆ. ಆರ್ತಿ ಎತ್ಬಿಟ್ಟು ಆ ಆ ಆರ್ತಿನ ತಗೊಂಡ್ ಬಂದು ಭೂಮಿಗೆ ಕೊಡೋಣ ಅಂತ ಹೇಳಿ ಆ ಮಂಗಳಾರತಿನ ಅವಳಿಗೆ ಹಾಗೇನೆ ಆಶೀರ್ವಾದ ಮಾಡ್ಬಿಟ್ಟು ಹಂಗ್ ಹಿಡ್ಕೊಳ್ತಾನೆ ಚಟ್ನಿ ಎಚ್ಚರ ಆಗ್ಬಿಡ್ತಾಳೆ. ಆ ಎಚ್ಚರ ಆದವಳು ಯಾವಾಗ ಆರ್ತಿ ನೋಡ್ತಾಳೋ ಬೆಂಕಿನ, ಯಾಕೆಂದ್ರೆ ಆ ಬೆಂಕಿನಲ್ಲಿ ಇದ್ಲಲ್ಲ, ಹಾಗಾಗಿ ಅದನ್ನ ನೋಡಿ ಮತ್ತೆ ಸಾಹೇಬ್ರೇ ಅಂತ ಕಿರ್ಚ್ಕೊಳ್ತಾಳೆ. ಕಿರ್ಚ್ಕೊಂಡು ಮೂರ್ಛೆ ಹೋಗ್ಬಿಡ್ತಾಳೆ. ಆ ಮೂರ್ಛೆ ಹೋದ ತಕ್ಷಣನೇ ಶ್ರವಣ್ಣು ಎಲ್ಲ ಬರ್ತಾರೆ. ಎಲ್ಲ ಬಂದ ತಕ್ಷಣ ಸಂಗೀತ ಕೇಳ್ತಾರೆ, ಯಾಕೋ ಏನಾಯ್ತು ಅಂದಾಗ, ಏನಿಲ್ಲಮ್ಮ ಆರ್ತಿ ಕೊಡಕ್ ಹೋದೆ ಅಷ್ಟಕ್ಕೆ ಹಿಂಗಾಯ್ತು. ಶ್ರವಣ್ ಕೂತ್ಕೊಳ್ತಾರೆ, ಏನ್ ಅಜ್ಜಿ ಎಲ್ಲಿದೆಯೋ ಬಾರೋ, ಭೂಮಿಗೆ ಪ್ರಜ್ಞೆ ತಪ್ಪಿದೆ. ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದ್ರೆ ಶ್ರವಣ್ ತಾನ್ ಎತ್ತ ಮಕ್ಕಳು ಮಗಳು ಅನ್ನೋದು ಅವ್ರಿಗೆ ಸಂಪೂರ್ಣ ಅರಿವಾಗೋಗ್ಬಿಟ್ಟಿದೆ. ಹಂಗಾಗಿ ಹರ್ಚ್ಕೊಳ್ತಾರೆ. ಆ ಕಿಚ್ಕೊಳ್ತಿದ್ದಾಗೇನೆ ನಚಿನೂ ಓಡ್ ಬರ್ತಾನೆ. ನಚಿ ಓಡ್ ಬಂದ್ಬಿಟ್ಟು ಟೆಸ್ಟ್ ಮಾಡಿ, ನಥಿಂಗ್ ಟು ವರಿ, ಏನು ಸಮಸ್ಯೆ ಇಲ್ಲ. ಯಾಕೆಂದ್ರೆ ನಮ್ಗೆ ಆರ್ತಿ ಇದೆ ಅಷ್ಟೇ, ಅವ್ರಿಗೆ ಆ ದಗದಗಿಸ್ತಕ್ಕಂಥ ಜ್ವಾಲೆ. ಹಾಗಾಗಿ ಅವರು ಅಷ್ಟೊಂದು ಭಯ ಪಡ್ತಾ ಇದಾರೆ. ಆ ರಾವಣನ್ ದಹಿಸ್ಬೇಕಾದ್ರೆ ಹಿಂದೆ ನಿಂತಿದ್ರಲ್ಲ, ಹಂತ ಹಂತವಾಗ ಸುಡ್ತಾ ಇತ್ತು ನೋಡಿ, ಅದೆಲ್ಲ ನೋಡ್ಬಿಟ್ಟಿದಾರಲ್ಲ, ಹಂಗಾಗಿ ಅವ್ರಿಗೆ ಆ ಇದ್ರಿಂದ ಹೊರಬರಕ್ ಆಗ್ತಾ ಇಲ್ಲ. ವರಿ ಮಾಡ್ಬೇಡಿ, ಏನು ತೊಂದ್ರೆ ಇಲ್ಲ. ಆದ್ರೂ ಕೂಡ ಅಜಿತ ಕೇಳ್ತಾನೆ, ಏನು ಏನಾದ್ರು ದೊಡ್ಡ ಡಾಕ್ಟರ್ ಏನಾದ್ರು ಕರ್ಸ್ಬೇಕಾ ಏನೋ? ಇಲ್ಲ ಬ್ರೋ, ಏನ್ ತೊಂದ್ರೆ ಇಲ್ಲ. ಇಲ್ಲಿ ಅಶ್ವಿನಿ ಮತ್ತೆ ದೇವಯಾನಿ ಮುಖ ಮುಖ ನೋಡ್ಕೊಳ್ತಾರೆ. ಮುಖ ಮುಖ ನೋಡ್ಕೊಂಡು ಪಾಪ ಇಲ್ಲಿ ಇವರೆಲ್ಲ ಒದ್ದಾಡ್ತಾ ಇದ್ರೆ ಶ್ರವಣ್ ಕಾಲೆಲ್ಲ ಉಜ್ಜುತ್ತಾನೆ ಪಾಪ ಪ್ರಜ್ಞೆ ಬರ್ಲಿ ಅಂತ ಹೇಳಿ. ಅವಳು ಪ್ರಜ್ಞೆ ತಪ್ಪಿರೋದ್ರಿಂದ ಇಲ್ಲಿ ಇವ್ರು ಮೂರ್ ಜನ ಕೂತ್ಕೊಂಡು ಮೀಟಿಂಗ್ ನಡ್ಸಕ್ ಶುರು ಮಾಡ್ತಾರೆ. ಅಲ್ಲ, ಈಗ ನಾವು ಹೇಗಾದ್ರೂ ಮಾಡಿ ಇದನ್ನೇ ನಾವು ಎನ್ಕ್ಯಾಶ್ ಮಾಡ್ಕೋಬೇಕು. ಈಗ ಅಣು ಅಣುವಾಗಿ ಇವಳು ಒದ್ದಾಡೋದನ್ನ ನೋಡಿದ್ರೆ ಏನೋ ಖುಷಿ ಮಾಮ್ ಅಂತಾಳೆ ಅಂಜನಾ. ಅದಕ್ಕೆ ದೇವಿ ಏನ್ ಹೇಳ್ತಾಳೆ, ಇಷ್ಟಕ್ಕೆ ಖುಷಿ ಪಟ್ರೆ ಹೇಗೆ? ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ನೀನ್ ಅಜಿತನ ಮದುವೆ ಆಗಕ್ಕಾಗಲ್ಲ ಬಿಡು. ಅದಕ್ಕೆ ಐ ಅಶ್ವಿನಿ ನಿನ್ನೆ ಕೊಂದಾಕ್ಬಿಡ್ತೀನಿ ಹುಷಾರು ಅಂತಾಳೆ. ಮಾತೆತ್ತಿರ ಅವ್ವ ಮಗಳು ಕೊಲೆನೆ. ಅದಕ್ಕೆ ದೇವಿ ಏನ್ ಹೇಳ್ತಾಳೆ, ಯಾಕೆ ಅವಳು ಅಂದಿದ್ರಲ್ಲಿ ತಪ್ಪೇನಿದೆ? ಅಲ್ಲ, ನೀನ್ ಇಷ್ಟಕ್ಕೆ ಖುಷಿ ಪಡ್ಬೋದಾ ಬೇಬಿ ಹೇಳು, ತಪ್ಪಲ್ವಾ, ಹೌದಲ್ವಾ? ಇನ್ನು ಎಷ್ಟಿದೆ ನಮ್ದು ಮಾಡುವಂಥದ್ದು? ಅದಕ್ಕೆ ಅಂಜನಾ ಹೇಳ್ತಾಳೆ, ಮಾಮ್ ಈಗ ಹೆಂಗು ಅಣು ಅಣುವಾಗಿ ಒದ್ದಾಡ್ತಾ ಇದ್ದಾಳೆ. ಅದಕ್ಕೆ ದೇವಯಾನಿ ಅಶ್ವಿನಿ ಇಬ್ರು ಕೂಡ ಮಾತಾಡ್ತಾರೆ, ಹೇಗೂ ಅರ್ಧ ಮೆಂಟ್ಲಾಗ್ಬಿಟ್ಟಿದ್ದಾಳೆ, ಪೂರ್ತಿ ಮೆಂಟ್ಲು ಮಾಡ್ಬಿಟ್ಟು ನಾವೇ ಇದನ್ನ ಈ ಅವಕಾಶನ ದುರುಪಯೋಗ ಪಡಿಸ್ಕೊಳ್ಳೋಣ. ಅವಳು ನಂಗೆ ಈಗ ಅವಳನ್ನ ಏನಾದ್ರೂ ಮಾಡಕ್ ಹೋದ್ರೆ ನನ್ ಮೇಲೆ ಅನುಮಾನ ಅಜಿತನ್ಗೆ, ಹಾಗಾಗಿ ಅವಳಾಗ ಅವಳೇ ಸೂಯಿಸೈಡ್ ಮಾಡ್ಕೋಬೇಕು, ಆ ರೀತಿ ಮಾಡ್ಬಿಟ್ಟು ಸೂಯಿಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ಕೊಳ್ತಾನೆ. ಹೇಗಿದೆ ಪ್ಲಾನು ಅಂತ ಹೇಳಿ ಅಂದಾಗ ಅದಕ್ಕೆ ಆ ಅಶ್ವಿನಿ ಇದ್ದೋಳು, ಒಳ್ಳೇದು ಮೇಡಮ್, ಒಳ್ಳೆ ಕೆಲ್ಸ, ಸಖತ್ತಾಗಿದೆ ಪ್ಲಾನು, ಹಾಗೆ ಮಾಡೋಣ. ಅದಕ್ಕೆ ಅಂಜು ಅಂತಾಳೆ, ಆಯ್ತು ಮಾಮ್, ಇದ್ರಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ ಆಗ್ಬೋದಾ ಅಂದಾಗ ದೇವಯಾನಿ ಓ ವೆರಿ ಗುಡ್ ಅಮ್ಮ ಅಂತಾರೆ. ಸರಿ ಬರ್ತಾರೆ, ಎಲ್ಲ ಪ್ಲಾನ್ ಮಾಡ್ಕೊಂಡ್ ಬರ್ತಾರೆ. ಬಂದಾಗ ಇಲ್ಲಿ ಅಜಿತ ನಚಿಕೇತ ಮನೆಯವರೆಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಅದಕ್ಕೆ ಶ್ರವಣ್ ಕೇಳ್ತಾರೆ, ಅಲ್ವಾ ಅಜಿತ, ಅವರು ಏನಾದ್ರು ಬಂದಿದ್ರಲ್ಲ, ಅವ್ರು ಏನಾದ್ರು ಗೊತ್ತಾಯ್ತೇನೋ, ಸಂಪೂರ್ಣ ಮುಖ ಪರಿಚಯ ಇಲ್ಲ. ಹ್ಞೂ ಮಾವ, ಎಲ್ಲ ಕಡೆನೂ ಕೂಡ ನಾಕಾಬಂದಿ ಹಾಕಿ ಬಂದೋಬಸ್ತ್ ಮಾಡಕ್ ಹೇಳಿದೀನಿ, ಎಲ್ಲೂ ಕೂಡ ಕದ್ಲಕ್ ಬಿಡಬಾರ್ದು ಅವ್ರನ್ನ, ಆ ರೀತಿ ಮಾಡಿದೀನಿ. ಇವತ್ತೇ ಎನಿ ಕಾಸ್ಟ್ ಇವತ್ತಂತೂ ಬಿಡೋದಿಲ್ಲ ಮಾವ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀನಿ, ಇದ್ರ ಶಾಮೀಲಾಗಿರೋನ್ ಮಾತ್ರ ಬಿಡೋದಿಲ್ಲ, ಮಾತ್ರ ಒದ್ದು ಒಳಗಾಕಿ ಅವ್ರಿಗೆ ಹೆಂಗ್ ಕೊಡ್ತೀನಿ ಅಂದ್ರೆ ಶಿಕ್ಷಣ ಅಂತ ಹೇಳಿ ಅಜಿತು ಶಪಥ ಮಾಡ್ತಾನೆ. ಇಲ್ಲಿ ಮೂರು ಪ್ಲಾನ್ ಅನ್ನ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡೋಕೆ ಎಲ್ಲ ತಯಾರಿ ನಡ್ಸ್ಕೊಳ್ತಾರೆ. ಆ ತಯಾರಿ ನಡ್ಸ್ಕೊಂಡ್ರೆ ಇಲ್ಲಿ ಆಗೋದೇ ಬೇರೆ. ಇಮಿಡಿಯೇಟ್ ಅಜಿತ್ ಸ್ಟೇಷನ್ಗೆ ಹೋಗಿ ಎಲ್ಲ ಪರಿಶೀಲನೆ ಮಾಡಿ ಮನೆಗ್ ಬರ್ತಾರೆ.
ಶ್ರವಣ್ ಕೇಳ್ತಾನೆ, ಗೊತ್ತಾಯ್ತೇನೋ, ಸಿಕ್ಕಿದ್ರೇನೋ ಅಪರಾಧಿಗಳು ಅಂದಾಗೆ, ಹ್ಞೂ ಮಾವ ಸಿಕ್ಕಿದ್ರು, ನಮ್ಮನೆಯವರೇ ಪ್ಲಾನ್ ಮಾಡಿ ಸುಪಾರಿ ಕೊಟ್ಟಿದ್ದಾರೆ ಭೂಮಿನ ಕೊಲ್ಲೋಕೆ. ಅದಕ್ಕೆಲ್ಲ ಗಾಬರಿಯಾಗಿ ಕೇಳ್ತಾರೆ, ಯಾರು ಯಾರು ಅಂತ ಹೇಳಿ. ಹಂಗಂದ ತಕ್ಷಣ ಅಜಿತ, ಇನ್ಯಾರು ಇವ್ರೇ ಅಂತಿದ್ದಾಗನೇ ಸಂಗೀತ, ಅಲ್ಲ ದೇವ್ಯಾನಿ ಹೇಳು, ನನ್ ಸೊಸೆ ಏನ್ ಅನ್ಯಾಯ ಮಾಡಿದಾಳೆ ಅಂತ ಪದೇ ಪದೇ ಅವಳ ಮೇಲೆ ಹಿಂಗೆ ಪ್ರಹಾರ ನಡೆಸ್ತೀಯ, ಹೇಳು ದೇವ್ಯಾನಿ, ಯಾಕೆ ಹಿಂಗ್ ಮಾಡ್ತಿದೀಯ ಹೇಳು. ಹಾಗಂತಿದ್ದಾಗನೇ ಶ್ರವಣ್ಗೂ ಸಿಟ್ಟು ಬಂದ್ಬಿಡ್ತದೆ. ಇದೇನಾರ ನಿಜ ಆಗ್ಬೇಕು ಮಾತ್ರ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ದೇವ್ಯಾನಿ ಅಂತೇಳಿ ಶ್ರವಣು ಕೂಡ ಅಬ್ಬರಿಸ್ತಾರೆ. ಇತ್ತ ಅಜಿತ ಕೂಗ್ಕೊಳ್ತಾನೆ, ಹೇಳಿ ನೀವೇನೋ ಕೊಟ್ಟಿದ್ದು ಸುಪಾರಿನ, ಹಬ್ಬ ಹೇಳ್ತಿರೋ ಇಲ್ವೋ ಅಂತ ಅಬ್ಬರಿಸ್ಬಿಡ್ತಾನೆ. ಅಬ್ಬರಿಸ್ದಂಗೆ ಕಿವಿ ಮುಚ್ಕೊಬಿಡ್ತಾಳೆ. ಆ ರೀತಿ ಸಿಂಹ ಗರ್ಜನೆ ಒಂದು. ಅಂತ ಸಿಂಹ ಗರ್ಜನೆ ಯಾವಾಗ ಮಾಡ್ತಾರೋ ಇಲ್ಲಿ ಸಂಗೀತ, ಭೂಮಿ ಎಲ್ಲ ಆಶ್ಚರ್ಯವಾಗಿ ನಿಂತ್ಕೊತಾರೆ. ಎಲ್ರಿಗೂ ಕೂಡ ಬೆರ್ಗಾಗ್ ಹೋಗ್ತಾರೆ, ದೇವ್ಯಾನಿ ಮತ್ತೆ ಕೈ ಹಾಕಿದ್ಲಾ ಇಂಥ ಕೆಲ್ಸಕ್ಕೆ ಅಂತ ಹೇಳಿ. ಅಂತೂ ಇಂತೂ ಇಲ್ಲಿ ಅಶ್ವಿನಿ ಮತ್ತೆ ಅಂಜನಂಗೂ ಕೂಡ ಇವ್ರ ಜೊತೆ ಕಾದಿದೆ. ಮೂವರನ್ನು ಕೂಡ ಒದ್ದು ಹಳಿಕೋಕಿ ಸರಿಯಾಗಿ ಕೊಡ್ತಾನೆ ಮಾತ್ರ ಮಾರಿ. ದೇವ್ಯಾನಿ ಗಡಗಡ ನಡ್ಗಕ್ ಶುರು ಮಾಡ್ತಾಳೆ ಕಿವಿ ಮುಚ್ಕೊಂಡು ಅವನ ಗರ್ಜನೆಗೆ. ಅತ್ತ ಅಂಜು ಅಶ್ವಿನಿನೂ ಕೂಡ ತರ್ತರ್ಗುಟ್ಟೋಕ್ ಶುರು ಆಗ್ತಾರೆ. ಅಂತೂ ಮೂವರ್ಗೂ ಕೂಡ ಒಳ್ಳೆ ಮಾರಿ ಹಬ್ಬದ ಊಟ ಏರ್ಪಡಿಸ್ತಾ ಇದ್ದಾನೆ ಜೈಲಿನಲ್ಲಿ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.